ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನ ಫೋಟೋವನ್ನು ಇಟ್ಟುಕೊಂಡು ಆರಾಧನೆ ಮಾಡ್ಬೋದಾ ಎಂಬುದಾಗಿ ಒಂದು ಅಂಶವನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತೀನಿ, ಯೇಸು ಕ್ರಿಸ್ತನ ಫೋಟೋವನ್ನು ಇಟ್ಟುಕೊಂಡು ಆರಾಧನೆ ಮಾಡ್ಬೋದಾ ಎಂಬುದಾಗಿ. ಯಾಕೆ ಎಂಬುದಾಗಿ ನೋಡುವಂಥದ್ದಾದರೆ, ಇವತ್ತು ಬಹುತೇಕ ಜನರು ಯೇಸು ಕ್ರಿಸ್ತನ ಒಂದು ಫೋಟೋವನ್ನು ಇಟ್ಟುಕೊಂಡು ಆರಾಧಿಸುವಂಥವರಾಗಿದ್ದಾರೆ. ಆಗಿರುವಂಥ ಕಾರಣ ಇದು ವಿಗ್ರಹಾರಾಧನೆ ಏನಾದರೂ ಆಗುತ್ತಾ? ಯೇಸು ಕ್ರಿಸ್ತನ ಫೋಟೋವನ್ನು ಇಟ್ಟುಕೊಂಡು ಮಾಡಿದ್ರೆ, ಆರಾಧನೆಯನ್ನು ಮಾಡಿದ್ರೆ, ಯಾಕಂದರೆ ದೇವರ ಆಜ್ಞೆಗಳನ್ನು ಕೊಟ್ಟಿದ್ದಾನೆ, ವಿಗ್ರಹಾರಾಧನೆಯನ್ನು ಮಾಡಬಾರ್ದು ಎಂಬುದಾಗಿ ಆಜ್ಞೆಗಳಿದೆ. ಆಗಿರುವಂಥ ಕಾರಣ ಫೋಟೋವನ್ನು ಇಟ್ಕೊಂಡ್ರೆ ಅದು ವಿಗ್ರಹಾರಾಧನೆ ಆಗುತ್ತಾ ಎಂಬುದಾಗಿ ನಾವು ನೋಡುವಂಥದ್ದಾದರೆ ಸ್ಪಷ್ಟವಾಗಿ ಒಂದು ವಿಚಾರವನ್ನು ಅರ್ಥ ಮಾಡಿಕೊಳ್ಳಬೇಕು. ಅದೇನು ಅಂದರೆ, ಯೇಸು ಕ್ರಿಸ್ತನು 2000 ವರ್ಷಗಳ ಕೆಳಗೆ ಈ ಭೂಲೋಕದಲ್ಲಿ ಆತನು ಬಂದಿದ್ದಾನೆ. ಆತನು ಭೂಲೋಕದಲ್ಲಿ ಬಂದಂಥ ಸಮಯದಲ್ಲಿ ಯಾವುದಾದ್ರೂ ಕ್ಯಾಮರಾಗಳಿದ್ವಾ ಅಂತ ನೋಡೋಕೆ ಯಾವ ಕ್ಯಾಮರಾಗಳಿಲ್ಲ, ಯಾವ ಕ್ಯಾಮರಾಗಳಿಲ್ಲ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಮತ್ತು ಆತನ ಚಿತ್ರವನ್ನು ಯಾರಾದರೂ ಒಂದು ವೇಳೆ ಬರೆದಿಟ್ಟಿದ್ದಾರೆ ಅಂತ ನೋಡಿದ್ರೆ ಅದು ಕೂಡ ಎಲ್ಲೂ ಸಿಗಲ್ಲ. ಆಗಿರುವಂಥ ಕಾರಣ ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಇದ್ದಾನೋ ಎನ್ನುವಂಥ ಒಂದು ಒರಿಜಿನಾಲಿಟಿ, ಆತನ ಒಂದು ನಿಜವಾದಂಥ ಒಂದು ರೂಪ ಇವತ್ತಿಗೆ ನಮ್ಮ ಯಾರಿಗೂ ಕೂಡ ಗೊತ್ತಿಲ್ಲ, ನಮ್ಮ ಯಾರಿಗೂ ಕೂಡ ಗೊತ್ತಿಲ್ಲ. ಮೊದಲನೇ ಶತಮಾನದಲ್ಲಿ ಆತನ ಅದ್ಭುತಗಳನ್ನು ಮಾಡುವಂಥದ್ದನ್ನು ನೋಡಿಕೊಂಡು ಇದ್ದಂಥ ಆತನ ಕಾಲದಲ್ಲಿ ಯಾರಿದ್ರೋ ಅವರು ಮಾತ್ರ ಆತನನ್ನು ಕಂಡಿದ್ದಾರೆ. ಅವರನ್ನು ಹೊರತಾಗಿ ನಾವಿವತ್ತು ಯೇಸು ಕ್ರಿಸ್ತನ ನಿಜವಾದಂಥ ರೂಪ ಗೊತ್ತಾ ಅಂತ ನೋಡುವಾಗ ಇಲ್ಲ. ಇವತ್ತು ನಾವು ಕೆಲವೊಂದು ಫೋಟೋಗಳನ್ನು ನಾವು ನೋಡ್ತೀವಿ. ಯಾಕಂದ್ರೆ ಆ ಯಹೂದ್ಯರ ಸಂಪ್ರದಾಯಗಳಿಗೆ ಅನುಸಾರವಾಗಿರುವಂಥ ಆ ಒಂದು ವೇಷವನ್ನು ಹಾಕಿಕೊಳ್ಳುವಂಥದ್ದು ಕ್ರಿಸ್ತನ ಒಂದು ಕಾರ್ಯಗಳು. ಯಾಕಂದ್ರೆ ಆತನು ಯಹೂದ್ಯ ಕುಟುಂಬದಲ್ಲಿ ಯಹೂದ ಕುಲದಲ್ಲಿ ಬಂದಂಥ ಕಾರಣ, ಯೂದ ಕುಲದಲ್ಲಿ ಬಂದಂಥ ಕಾರಣ ಆತನು ಗಡ್ಡ ಬಿಟ್ಟುಕೊಳ್ಳುವಂಥದ್ದಾಗಿರ್ಬೋದು, ಕೂದಲನ್ನು ಬಿಟ್ಟುಕೊಳ್ಳುವಂಥದ್ದಾಗಿರ್ಬೋದು, ಆತನು ಉಡುಗೆ ತೊಡುಗೆಗಳು, ಇದನ್ನು ನೋಡಿ ಏನು ಮಾಡ್ತಾ ಇದ್ದಾರೆ ಕೆಲವರು, ಈ ರೀತಿಯಾಗಿ ಇರ್ತಿದ್ನೇನೋ ಯೇಸು ಕ್ರಿಸ್ತನು ಎಂಬುದಾಗಿ ಕೆಲವೊಂದು ಫೋಟೋಗಳನ್ನು ಕೆಲವೊಂದು ತೋರಿಸ್ತಾ ಇರ್ತಾರೆ. ಯಾಕೆಂದ್ರೆ ಇವತ್ತು ಕೆಲವೊಂದು ಆಕಾರಗಳನ್ನು ನೋಡಿ ಇದೇ ಕ್ರಿಸ್ತನ, ಇದೇ ಈತನೇ ಕ್ರಿಸ್ತನು, ಇದೇ ಕ್ರಿಸ್ತನ ಆಕಾರ ಎಂಬುದಾಗಿ ಲೋಕ ಎನ್ನುವಂಥದ್ದು ಗುರುತಿಸ್ತಾ ಇದೆ. ಆದರೆ ಅದೆಲ್ಲವೂ ನಿಜವಾದಂಥ ಕ್ರಿಸ್ತನ ರೂಪವ ಅಂತ ನೋಡ್ಬೇಕು ಇಲ್ಲ. ನಿಜವಾದಂಥ ಕ್ರಿಸ್ತನ ರೂಪಗಳು ಅವ್ಯಾವೂ ಅಲ್ಲ. ಯಾಕೆಂಬುದಾಗಿ ನೋಡುವಂಥದ್ದಾದರೆ ಇವತ್ತು ಈ ಕೆಲವೊಂದು ಫಿಲಮ್ಗಳನ್ನು ತೆಗೆದಿದ್ದಾರೆ, ಕರುಣಾಮಯನು ಎಂಬುದಾಗಿ. ಅದರಲ್ಲಿ ಕೆಲವೊಬ್ಬರು ಹೀರೋಗಳು ಅದರಲ್ಲಿ ಯೇಸು ಕ್ರಿಸ್ತನ ಒಂದು ಆತನ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಕ್ರಿಸ್ತನ ಒಂದು ಪಾತ್ರವನ್ನು ಆ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ಈ ಒಂದು ವಿಜಯ್ ಚಂದ್ರ ಆಗಿರ್ಬೋದು, ಆಂಧ್ರ ತೆಲುಗು ಕರುಣಾಮಯುಡು ಎಂಬುದಾಗಿ ಆ ಸಿನಿಮಾದಲ್ಲಿ ಆಗಿರ್ಬೋದು, ಇನ್ನೂ ಹಲವಾರು, ಅಂದರೆ ಈ ಭೂಪ್ರಪಂಚದಲ್ಲಿ ಹಲವಾರು ಜನ ಕ್ರಿಸ್ತನ ಒಂದು ಪಾತ್ರವನ್ನು ಅವರು ಆ ಒಂದು ಸಿನಿಮಾಗಳಲ್ಲಿ ನಟಿಸಿದ್ದಾರೆ.
ಆಗಿರುವಂಥ ಮಾತ್ರಕ್ಕೆ ಅವರೆಲ್ಲರನ್ನ ಇಟ್ಕೊಂಡು ನಾವು ಆರಾಧನೆ ಮಾಡ್ಬೋದು ಅಂತ ನೋಡುವಾಗ ಇವೆಲ್ಲ ಅನವಶ್ಯಕ. ಯಾಕೆ ಎಂಬುದಾಗಿ ನೋಡುವಂಥದ್ದಾದರೆ, ಕ್ರಿಸ್ತನ ನಿಜವಾದಂಥ ರೂಪ ನಮ್ಯಾರಿಗೂ ಕೂಡ ಗೊತ್ತಿಲ್ಲ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. 1ನೇ ಶತಮಾನದಲ್ಲಿ ಅವರೆಲ್ಲರಿಗೂ ಇತ್ತು, ಆ ಕ್ರಿಸ್ತನನ್ನು ನೋಡುವಂಥ ಭಾಗ್ಯ ಇತ್ತು. ಅಂದ್ರೆ ಆತನ ಮನುಷ್ಯನ ಆಕಾರದಲ್ಲಿ ಬಂದಿದ್ದನ್ನು ಅವರೆಲ್ಲರೂ ಕೂಡ ನೋಡಿದ್ದಾರೆ, ಎಲ್ಲ ಮಾಡಿದರೆ. ಇವತ್ತು ನಾವು ಯಾವ ರೀತಿಯಾಗಿ ಆತನನ್ನು ಅರ್ಥ ಮಾಡಿಕೊಳ್ತಾ ಇದ್ದೀವಿ? ನಾವಿವತ್ತು ಯಾವ ರೀತಿಯಾಗಿ ಆತನನ್ನು ಅರ್ಥ ಮಾಡಿಕೊಳ್ತಾ ಇದ್ದೀವಿ ಅಂದರೆ, ನಾವಿವತ್ತು ಅರ್ಥ ಮಾಡಿಕೊಳ್ತಿರುವಂಥದ್ದು ಆತನ ಕ್ಯಾರೆಕ್ಟರ್ಗಳನ್ನು ನೋಡಿ ನಾವಿವತ್ತು ಅರ್ಥ ಮಾಡಿಕೊಳ್ತಾ ಇದ್ದೀವಿ. ಆತನ ಒಂದು ಸ್ವಭಾವಗಳೇನಿದೆಯೋ ಅದನ್ನು ನೋಡಿ ನಾವಿವತ್ತು ಅರ್ಥ ಮಾಡಿಕೊಳ್ತಾ ಇದ್ದೀವಿ. 1ನೇ ಶತಮಾನದಲ್ಲಿ ಈ ಒಂದು ಯೇಸು ಕ್ರಿಸ್ತನನ್ನು ನೋಡಿದಂಥ ಅಪೊಸ್ತಲರು ಇದ್ದರು, ಆ ಒಂದು ಬೇರೆ ಮನುಷ್ಯರು ಕೂಡ ಇದ್ದರು. ಯೇಸು ಕ್ರಿಸ್ತನನ್ನು ಅವರು ನೇರವಾಗಿ ಮನುಷ್ಯನ ಆಕಾರದಲ್ಲಿ ಇದ್ದಾಗ ಆತನು ನೇರವಾಗಿ ನೋಡಿದರು. ಒಂದು ವೇಳೆ ನಾವಿವತ್ತು ನೋಡಿಲ್ಲ ಯೇಸು ಕ್ರಿಸ್ತನು ಯಾವ ರೀತಿಯಾಗಿದ್ನೋ ಅದನ್ನು ನಾವು ನೋಡದಲ್ಲೇ ಇರುವಂಥ ಕಾರಣ ನಾವಿವತ್ತು ಆಕಾರವನ್ನು, ಫೋಟೋವನ್ನು ಇದೇ ಫೋಟೋ ಎಂಬುದಾಗಿ ನಾವು ಇಟ್ಕೊಳ್ಬಾರ್ದು. ಆದರೆ 1ನೇ ಶತಮಾನದಲ್ಲಿದ್ದಂಥವ್ರು ಅವ್ರು ನೇರವಾಗಿ ನೋಡಿದರೆ, ಆದ್ದರಿಂದ ಅವ್ರ ಫೋಟೋವನ್ನು ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ. ಆ ಫೋಟೋಕ್ಕೆ ಅವರು ಆರಾಧನೆ ಮಾಡಿಕೊಂಡು ಅವರು ದೇವರು ಅಂತೇಳಿ ನಂಬ್ಕೊಂಡ್ರೆ ಏನು ಪರವಾಗಿಲ್ಲ, ಏನು ತಪ್ಪಿಲ್ಲ ಅಂತೇಳಿ ನಾವು ಹೊಂದ್ಕೊಳ್ಳುವಂಥದ್ದಾದರೆ, ಒಂದು ಸಾರಿ ವಿಮೋಚನಾ ಕಾಂಡದಲ್ಲಿ ದೇವರ ಆಜ್ಞೆಗೆ ಏನು ಕೊಟ್ಟಿದ್ದನೋ, ವಿಮೋಚನಾ ಕಾಂಡ 20ನೇ ಅಧ್ಯಾಯ 4ನೇ ವಚನ 5ನೇ ವಚನವನ್ನು ಗಮನಿಸಿ. ವಿಮೋಚನಾ ಕಾಂಡ 20ನೇ ಅಧ್ಯಾಯ 4ನೇ ವಚನ 5ನೇ ವಚನ, ಯಾವ ಮೂರ್ತಿಯನ್ನೂ ಮಾಡಿಕೊಳ್ಳಬಾರದು. ದೇವರಲ್ಲಿ ಆಜ್ಞೆಗಳನ್ನು ಕೊಡ್ತಾ ಇದ್ದಾನೆ, ಯಾವ ಮೂರ್ತಿಯನ್ನೂ ಮಾಡಿಕೊಳ್ಳಬಾರದು, ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ. ಆಕಾಶದಲ್ಲಿ ಆಗಲಿ ಅಂದರೆ ಆಕಾಶದಲ್ಲಿ ಮೂರ್ತಿಗಳನ್ನು, ಆಕಾಶದಲ್ಲಿರುವಂಥ ಕೆಲವೊಂದು ಕಾರ್ಯಗಳನ್ನು ಮೂರ್ತಿಗಳನ್ನಾಗಿ ಮಾಡಿಕೊಳ್ತಾರೆ. ಅಂದರೆ ಕೆಲವೊಂದು ಗ್ರಹಗಳನ್ನೇ ಅವರು ದೇವರು ಎನ್ನುವಂಥ ಲೆಕ್ಕದಲ್ಲಿ ಅವರು ಮಾಡಿಕೊಳ್ತಾ ಇದ್ದಾರೆ. ಇದನ್ನು ಮಾಡಿಕೊಳ್ಳಂಗಿಲ್ವಂತೆ. ಆಕಾಶದಲ್ಲಿ ಆಗಲಿ ಭೂಮಿಯಲ್ಲಾಗಲಿ ಭೂಮಿಯ ಕೆಳಗಣ ನೀರಿನಲ್ಲಾಗಲಿ ಇರುವ ಯಾವುದರ ರೂಪವನ್ನೂ ಮಾಡಿಕೊಳ್ಳಬಾರದು. ಯಾವುದರ ರೂಪವನ್ನು ಕೂಡ ಇದು ದೇವರ ಆಕಾರ ಎಂಬುದಾಗಿ ಮಾಡ್ಕೋಬಾರದಂತೆ. ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಯಾವುದರ ರೂಪವನ್ನು, ಆಕಾಶದಲ್ಲಿ ಆಗಿರ್ಬೋದು, ಆಕಾಶದಲ್ಲಿ ಇರುವಂಥ ಯಾವುದರ ರೂಪವೂ ಕೂಡ, ಭೂಮಿಯಲ್ಲಿರುವಂಥ ಯಾವುದರ ರೂಪವೂ ಕೂಡ, ಅದು ಮನುಷ್ಯನ ರೂಪವೇ ಆಗಿರ್ಬೋದು, ಕ್ರಿಸ್ತನ ರೂಪವೇ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ರೂಪ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅವುಗಳಿಗೆ ಅಡ್ಡ ಬೀಳಲೂ ಬಾರದು, ಪೂಜೆ ಮಾಡಲೂ ಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದವನಾದದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನಾಗಿಯೂ, ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೂ 1000 ತಲೆಗಳವರೆಗೆ ದಯೆ ತೋರಿಸುವವನಾಗಿಯೂ ಇದ್ದೇನೆ. ಅಂದರೆ ದೇವರಲ್ಲಿ ಯಾವುದಾದ್ರೂ ಆಕಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಅನುಮತಿ ಕೊಟ್ಟಿದ್ದಾನೆ ಅಂತ ನೋಡೋಕೆ ಯಾವ ಅನುಮತಿಯನ್ನು ಕೊಟ್ಟಿಲ್ಲ ದೇವರಲ್ಲಿ. ಸ್ಪಷ್ಟವಾಗಿ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಈಗ ಒಂದು ವೇಳೆ 1ನೇ ಶತಮಾನದಲ್ಲಿ ಇದ್ದಂಥವರು ಯೇಸು ಕ್ರಿಸ್ತನನ್ನು ನಾವು ಕಣ್ಣಾರೆ ಕಂಡಿದ್ದೀವಿ ಅಂತೇಳಿ ಅವರು ಯೇಸು ಕ್ರಿಸ್ತನ ಆಕಾರವನ್ನು ಮಾಡಿಕೊಂಡು ಅವರು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಆದರೆ ದೇವರ ಆಕಾರವನ್ನು ಮಾಡ್ಕೋಬಾರದು ಎಂಬುದಾಗಿ ಆತನೇ ಆಜ್ಞೆ ಕೊಟ್ಟಿರುವಂಥ ಕಾರಣ ಮಾಡಿಕೊಳ್ಳಂಗಿಲ್ಲ. ಯಾಕೆ ಅಂತ ಅಂದರೆ ಯೇಸು ಕ್ರಿಸ್ತನ ರೂಪವೇ ಅಲ್ವಾ ಇದು ಎಂಬುದಾಗಿ ಅಂದರೆ ಅದು ಯೇಸು ಕ್ರಿಸ್ತನ ನಿಜವಾದಂಥ ರೂಪವೂ ಅಲ್ಲ. ನಿಜವಾದಂಥ ಕ್ರಿಸ್ತನ ರೂಪವನ್ನು ಯಾರೂ ನೋಡಿಲ್ಲ, ನೋಡೋದಕ್ಕೆ ಸಾಧ್ಯವಿಲ್ಲ ಈ ಭೂಮಿಯಲ್ಲಿರುವಂಥವರು. ಅದು ಮನುಷ್ಯನ ಅವತಾರವನ್ನು ತಾಳಿ ಮನುಷ್ಯನ ರೂಪದಲ್ಲಿ ಬಂದಂಥ ಒಂದು ಕಾರ್ಯವು ಹೊರತಾಗಿ ಬೇರೆ ಇನ್ನೇನೂ ಅಲ್ಲ. ಅದನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಆ ಒಂದು ಆತನ ರೂಪವನ್ನು ಕೂಡ ಏನಕ್ಕೆ ಮಾಡ್ಕೊಳಂಗಿಲ್ಲ ಅಂದ್ರೆ ಅದು ಮನುಷ್ಯನ ಅವತಾರ, ಆದ್ದರಿಂದ ಅದನ್ನು ಪೂಜೆ ಮಾಡಂಗಿಲ್ಲ. ನಾವು ವಾಸ್ತವವಾಗಿ ಆತನ ಒಂದು ಸ್ವಭಾವಗಳನ್ನು ನಾವು ಅರ್ಥ ಮಾಡಿಕೊಂಡು ಆತನು ಯಾವ ರೀತಿಯಾದಂಥ ಸ್ವಭಾವಗಳಿದ್ದರು, ಪ್ರೀತಿಮಯನಾಗಿದ್ದನು, ಕರುಣಾಮಯನಾಗಿದ್ದನು, ಕ್ಷಮಿಸುವಂಥವನಾಗಿದ್ದನು, ದಯಾಮಯನಾಗಿದ್ದನು, ಈತನ ಒಂದು ಕಾರ್ಯಗಳು ಆತನ ಸ್ವಭಾವಗಳೇನಿದೆಯೋ ಅದನ್ನು ನಾವಿವತ್ತು ನೋಡಿ ಆ ಒಂದು ಕಾರ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾ ಬಿಟ್ರೆ ಯೇಸು ಕ್ರಿಸ್ತನ ಒಂದು ಆಕಾರವನ್ನು, ಯೇಸು ಕ್ರಿಸ್ತನ 2000 ವರ್ಷಗಳ ಹಿಂದೆ ಬಂದಂಥ ರೀತಿಯಲ್ಲಿ ಇದೇ ಆಕಾರದಲ್ಲಿ ಇದ್ದ ಎನ್ನುವಂಥದ್ದನ್ನಾಗಿರ್ಬೋದು, ಇಲ್ಲ ಇವರು ಹಲವಾರು ಸಿನಿಮಾಗಳನ್ನು ತೆಗೆದಿದ್ದಾರೆ, ಅದರಲ್ಲಿ ಕ್ರಿಸ್ತನ ಒಂದು ಪಾತ್ರವನ್ನು ಮಾಡಿದ್ದಾರೆ ಅಂತ ಹೇಳಿ ಇವರನ್ನೇ ದೇವರು ಎಂಬುದಾಗಿ ನಾವು ಅವರ ಫೋಟೋಗಳನ್ನ ಇಟ್ಟುಕೊಳ್ಳುವಂಥದ್ದಾಗಿರ್ಬೋದು, ಇದು ತಪ್ಪಾಗಿ ಹೋಗುತ್ತೆ. ಒಂದು ವೇಳೆ ನೀನು ಯಾವುದೋ ಆಕಾರವನ್ನು ಮಾಡ್ಕೊಂಡು ಏನೋ ಕ್ರಿಸ್ತನನ್ನು ಇತನೇ ಕ್ರಿಸ್ತನು ಅಂತ ಹೇಳಿ ನೀನೇನೋ ಹಾಕಿಕೊಳ್ತೀಯ ಮನೆಯಲ್ಲಿ ಏನೋ ಒಂದು ಫೋಟೋ ಅಂತ ಅಂದರೆ, ಅದರಲ್ಲಿ ಎಷ್ಟೋ ಜನಗಳು ಈ ಥರ ಒಂದು ಪಾತ್ರಗಳನ್ನು ಮಾಡಿದ್ದಾರೆ. ಎಷ್ಟೋ ಜನಗಳು, ಒಬ್ಬರಲ್ಲ, ಎಷ್ಟೋ ಜನಗಳು ಪಾತ್ರವನ್ನು ಮಾಡಿದ್ದಾರೆ. ಅದರಲ್ಲಿ ಯಾರ ಫೋಟೋಗಳನ್ನು ಹಾಕಿಕೊಂಡ್ರೆ ಅದೆಲ್ಲ ಮನುಷ್ಯನ ಒಂದು ರೂಪಗಳು ಅಂತ ನೋಡುವ ಮನುಷ್ಯನ ರೂಪಗಳೇ, ಸಾಕ್ಷಾತ್ ಕ್ರಿಸ್ತನ ರೂಪವು ಯಾವುದೂ ಅಲ್ಲ. ಯಾಕಂದರೆ ಕ್ರಿಸ್ತನ ರೂಪವನ್ನು ಯಾರು ಕೂಡ ನೋಡಿಲ್ಲ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಇಲ್ಲಿ ಒಂದು ಕಾರ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ನೀನು ಯಾವುದೋ ಒಂದು ರೂಪವನ್ನು ಏನೋ ಒಂದು ಗುರುತಿಗೋಸ್ಕರ ನೀನು ಹಾಕಿಕೊಳ್ತೀಯ ಅಂದರೆ ಹಾಕಿಕೋ. ಆದರೆ ಒಂದು ವೇಳೆ ಇದೇ ದೇವರು ಎಂಬುದಾಗಿ ಭಾವಿಸಿ ಅದನ್ನು ಇದೇ ದೇವರು ಎಂಬುದಾಗಿ ಸಂಪೂರ್ಣವಾಗಿ ನಂಬಿ ನಮಸ್ಕಾರ ಮಾಡುವಂಥದ್ದಾಗಿರ್ಬೋದು, ಅದನ್ನು ಪೂಜಿಸುವಂಥದ್ದಾಗಿರ್ಬೋದು, ಅದಕ್ಕೆ ಪ್ರಾರ್ಥಿಸುವಂಥದ್ದು ಮಾಡಿದ್ರೆ ಅದು ತಪ್ಪಾಗಿ ಹೋಗುತ್ತೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತ ಅಂದರೆ ಅದು ವಿಗ್ರಹಾರಾಧನೆಗೆ ಬಂದ್ಬಿಡ್ತಂತ ನೋಡುವಾಗ ಅದು ವಿಗ್ರಹಾರಾಧನೆಗೆ ಬರುತ್ತೆ. ಅಂದರೆ ವಿಗ್ರಹಾರಾಧನೆಗೆ ಈ ವಸ್ತುವನ್ನೇ ದೇವರು ಅಂತೇಳಿ ನಂಬಿ ಪೂಜಿಸಿದರೆ ಮಾತ್ರ ವಿಗ್ರಹಾರಾಧನೆ ಎಂಬುದಾಗಿ ಭಾವಿಸಿದ್ರೆ ಅದು ತಪ್ಪು. ಯಾಕೆ ಅಂತಂದರೆ ವಿಗ್ರಹಾರಾಧನೆಯಲ್ಲೂ ಕೂಡ ಬಹಳವಾದಂಥ ಕಾರ್ಯಗಳಿದೆ. ಇವತ್ತು ಒಬ್ಬ ಮನುಷ್ಯನು ಹಣವನ್ನೇ ನಂಬಿಕೊಂಡು ಹಣವನ್ನೇ ಯಾವಾಗಲೂ ಹಣ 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 ಎನ್ನುವಂಥ ರೀತಿಯಲ್ಲಿ ಇರ್ತಾನೆ ಅಂದರೆ ಅದು ವಿಗ್ರಹಾರಾಧನೆಯೇ. ಅದು ವಿಗ್ರಹಾರಾಧನೆ. ಯಾಕೆ ಅಂತಂದರೆ ದೇವರು ಹೇಳುವಂಥ ಒಂದು ಮಾತನ್ನ ಸ್ಪಷ್ಟವಾಗಿ 1 ಸಮುವೇಲ 15:22 ಗಮನಿಸಿ.
1 ಸಮುವೇಲ 15ನೇ ಅಧ್ಯಾಯ 22ನ್ನು ಗಮನಿಸಿ. ಅದಕ್ಕೆ ಸಮುವೇಲನು, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞಹೋಮಗಳಿಗೆ ಮೆಚ್ಚುತ್ತಾನೋ? ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞಹೋಮಗಳಿಗೆ ಮೆಚ್ಚುತ್ತಾನೋ? ಯಜ್ಞವನ್ನು ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ಟಗರುಗಳ ಕೊಬ್ಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ. ಅವಿಧೇಯತ್ವವು ಮಂತ್ರತಂತ್ರಗಳಷ್ಟೇ ಕೆಟ್ಟದ್ದಾಗಿರುವುದು. ಅವಿಧೇಯತ್ವ ಎನ್ನುವಂಥದ್ದು ಮಂತ್ರತಂತ್ರಗಳಿಗಿಂತ ಅದಕ್ಕಿನ್ನ ಅಂದ್ರೆ ಅಷ್ಟೇ ಕೆಟ್ಟದ್ದು ಅಂತ ಹೇಳಿ ಬೈಬಲ್ ಹೇಳುತ್ತೆ. ಅಂದ್ರೆ ದೇವರು ಭಯಂಕರವಾಗಿ ವಿರೋಧಿಸ್ತಾನೆ ಅಂತ ಅನ್ನುವಾಗ ಭಯಂಕರವಾದಂಥ ರೀತಿಯಲ್ಲಿ ವಿರೋಧಿಸ್ತಾನೆ. ಮಂತ್ರತಂತ್ರಗಳನ್ನ ದೇವರ ಲೆಕ್ಕದಲ್ಲಿ ಮಾಡಂಗಿಲ್ಲ. ದೇವರ ಅದಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಯಾಕೆಂದ್ರೆ ಅದೆಲ್ಲ ಸುಳ್ಳು ಎಂಬುದಾಗಿ ಅದನ್ನೆಲ್ಲ ಮಾಡಬಾರ್ದು. ಯಾಕೆಂದ್ರೆ ಅದನ್ನು ಮಾಡೋದ್ರಿಂದಲೇ ಮನುಷ್ಯನ ಏನು ಮಾಡ್ತಾನೆ, ಇದರಲ್ಲಿ ಏನೋ ಶಕ್ತಿ ಇದೆ, ನಿಜ ಇದೆ ಎನ್ನುವಂಥ ರೀತಿಯಲ್ಲಿ ಆತನ ಮಾಯೆಗೊಳಗಾಗಿ ದೇವ್ರನ್ನ ಬಿಡುವಂಥ ಅವಕಾಶಗಳಿರುತ್ತೆ. ಆದ್ರಿಂದಲೇ ಅಂಥದ್ದನ್ನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಆ ಮಂತ್ರತಂತ್ರಗಳನ್ನು ಮಾಡುವಂಥದ್ದು ಏನಂತೆ, ಅವಿಧೇಯತೆಯನ್ನು ಮಾಡಿದ್ರೆ ಸಾಕಂತೆ, ದೇವರ ಮಾತುಗಳನ್ನು ಮೀರಿ ನಡೆದರೆ ಸಾಕಂತೆ, ಅದು ಮಂತ್ರತಂತ್ರಗಳನ್ನು ಮಾಡಿದಷ್ಟು ಕೆಟ್ಟದ್ದಂತೆ. ಹಠವು ಮಿಥ್ಯಾಭಕ್ತಿಗೂ ವಿಗ್ರಹಾರಾಧನೆಗೂ ಸಮಾನವಾಗಿರುವುದು. ಹಠ ಎನ್ನುವಂಥದ್ದು ದೇವರ ಮಾತುಗಳನ್ನು ಕೇಳಿಯೂ ಕೂಡ ಕೇಳದಂಥ ರೀತಿಯಲ್ಲಿ ನಡ್ಕೊಳ್ಳುವಂಥ ಕಾರ್ಯ ಏನಿದೆಯೋ ಇದು ವಿಗ್ರಹಾರಾಧನೆಗೆ ಸಮವಂತೆ. ಏನೋ ಒಂದು ಫೋಟೋವನ್ನು ಇಟ್ಟುಕೊಂಡು ಇಲ್ಲ ಒಂದು ವಿಗ್ರಹವನ್ನು ಮಾಡಿಕೊಂಡು ಕ್ರಿಸ್ತನ ಒಂದು ಶಿಲುಬೆಯನ್ನು ಮಾಡಿಕೊಂಡು ಏನೋ ಅದಕ್ಕೆ ಕೈ ಮುಗಿಯೋದ್ರಿಂದಲೋ ಅದಕ್ಕೆ ಆರಾಧನೆ ಮಾಡುವಂಥದ್ರಿಂದಲೋ ವಿಗ್ರಹಾರಾಧನೆ ಆಗುತ್ತೆ ಅನ್ನುವಂಥದ್ದು ಮಾತ್ರ ಅಲ್ಲ. ನೀನು ಮೊಂಡುತನವನ್ನು ಮಾಡ್ದ, ಕೆಟ್ಟತನವನ್ನು ನಡೆಸ್ತಾ, ಅದು ವಿಗ್ರಹಾರಾಧನೆ ಆಗುತ್ತೆ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಬೈಬಲ್ ತಿಳಿಸುತ್ತೆ. ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಮನುಷ್ಯರಿಗೆ ಇವತ್ತು ಈ ಒಂದು ಕೆಲವೊಂದು ಕಾರ್ಯಗಳನ್ನು ನೋಡಿ, ಈ ಶಿಲುಬೆಯ ಒಂದು ಗುರುತು ಏನಿದೆಯೋ ಇದು ನೋಡಿ ಪ್ರಪಂಚದ ಜನರಿಗೆ ಕೆಲವೊಂದು ಅವಗಾಹನೆ ಎನ್ನುವಂಥದ್ದು ಬಂದ್ಬಿಡುತ್ತೆ. ಅದು ಯಾವ ರೀತಿಯಾಗಿ ಅಂದರೆ ಇದು ಕ್ರೈಸ್ತರದೇ ಒಂದು ಚರ್ಚ್, ಇದು ಕ್ರೈಸ್ತರಿಗೆ ಸಂಬಂಧಪಟ್ಟಂಥ ಒಂದು ಕಾರ್ಯವೇ ಇದು ಎಂಬುದಾಗಿ. ಈ ಶಿಲುಬೆಯ ಆಕಾರ ಏನು ಎನ್ನುವಂಥದ್ದನ್ನು ನೋಡುವಂಥದ್ದಾದರೆ, 1ನೇ ಶತಮಾನದಲ್ಲಿ ಅಪರಾಧಿಯಾದಂಥವರನ್ನ ಕೊಲ್ಲುವುದಕ್ಕೋಸ್ಕರ ಮಾಡಿದಂಥ ಒಂದು ಆಯುಧ ಇದು. ಕೊಲ್ಲುವುದಕ್ಕೋಸ್ಕರ ಮಾಡಿದಂಥ ಒಂದು ಆಯುಧ. ಈಗ ಯೇಸು ಶಿಲುಬೆ ಅಂತಂದ್ರೆ ಯೇಸು ಕ್ರಿಸ್ತನು ಎಂಬುದಾಗಿ ನಾವು ಭಾವಿಸ್ತೀವಿ ಅಂತ ಅಂದ್ರೆ, ಈ ಲೋಕ ಎಲ್ಲ ಭಾವಿಸುತ್ತೆ ಅಂತ ಅಂದ್ರೆ, ಮತ್ತೆ ಕಳ್ಳರನ್ನ ಆ ರೀತಿಯಾಗಿ ಅದೇ ಶಿಲುಬೆಗೆ, ಆ ರೀತಿಯಾದಂಥ ಶಿಲುಬೆಗೆ ನೆನೆ ಕಳ್ಳರನ್ನು ಕೂಡ ಹಾಕಿದನಲ್ಲ. ಮತ್ತೆ ಯಾಕೆ ಈ ಲೋಕ ಕಳ್ಳರ ಶಿಲುಬೆ ಇದು, ಇದು ಕಳ್ಳರಿಗೆ ಸಂಬಂಧಪಟ್ಟದ್ದು ಅಂತ ಕಾಣಲ್ಲ, ಯಾಕೆ ಕ್ರಿಸ್ತನ್ಗೆ ಅಂತ ಕೇಳಿ ಅಂದ್ಕೊಳ್ಳುತ್ತೆ? ಇವತ್ತಿನ ಒಂದು ಕಾನೂನಿನಲ್ಲಿ ಅಪರಾಧಿಯಾದಂಥವನನ್ನು ಕೊಲ್ಲಬೇಕು ಅಂದ್ರೆ ಗಲ್ಲು ಶಿಕ್ಷೆ ಎಂಬುದಾಗಿ ಇದೆ. ಈ ಗಲ್ಲು ಶಿಕ್ಷೆ ಎನ್ನುವಂಥದ್ದು ಏನು ಎಂಬುದಾಗಿ ನೋಡುವಂಥದ್ದರೆ, ಕತ್ತಿಗೆ ಹಗ್ಗವನ್ನು ಹಾಕಿ ಕೊಲ್ಲುವಂಥ ಶಿಕ್ಷೆ. ರೋಮಾ ಸಾಮ್ರಾಜ್ಯದಲ್ಲಿ 1ನೇ ಶತಮಾನದಲ್ಲಿ ಏನಿತ್ತು ಅಂದರೆ ಈ ಶಿಲುಬೆ ಮರಣ ಎನ್ನುವಂಥದ್ದು. ಈ ರೀತಿಯಾಗಿ ಇವತ್ತಿನ ದಿನ ಈ ರೀತಿಯಾದಂಥ ಶಿಕ್ಷೆ ಇದೆ. ಆವತ್ತು ದಿನ ಆ ರೋಮಾ ಸಾಮ್ರಾಜ್ಯದಲ್ಲಿ ಆ ರೀತಿಯಾದಂಥ ಶಿಕ್ಷೆ ಇತ್ತು, ಶಿಲುಬೆಯ ಮರಣ ಎನ್ನುವಂಥದ್ದಿತ್ತು. ಇವತ್ತು ಶಿಲುಬೆಯನ್ನೇ ನೋಡಿ ನಾವು ನೇರವಾಗಿ ಕ್ರಿಸ್ತಂದೇ 1ನೇ ಶತಮಾನದಲ್ಲಿದ್ದಂಥ ಅಪೊಸ್ತಲರು ಯೇಸು ಕ್ರಿಸ್ತನ ಒಂದು ಸ್ವರೂಪವನ್ನು, ಅಂದರೆ ಯೇಸು ಕ್ರಿಸ್ತನ ಆ ಒಂದು ಮನುಷ್ಯನ ಆಕಾರವನ್ನು ನೋಡಿದ್ರು ಕೂಡ ಯಾರು ಕೂಡ ಆತನ ಒಂದು ರೂಪವನ್ನು ಇಟ್ಟುಕೊಂಡು ಪೂಜೆ ಮಾಡುವಂಥದ್ದಾಗಿರ್ಬೋದು, ಆತನ ರೂಪವನ್ನು ಪ್ರಕಟಣೆ ಮಾಡುವಂಥ ಕಾರ್ಯವನ್ನು ಕೂಡ ಅವ್ರು ಮಾಡಿಲ್ಲ. ಸ್ಪಷ್ಟವಾಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಪೊಸ್ತಲರು ಯೇಸು ಕ್ರಿಸ್ತನು ಮಾಡಿದಂಥ ಅದ್ಭುತಗಳನ್ನು ಕೂಡ ಹೇಳಿಲ್ಲ. ಯೇಸು ಕ್ರಿಸ್ತನ ಇಂಥ ಅದ್ಭುತಗಳನ್ನು ಮಾಡ್ತಾ ಇದ್ದಾನೆ, ಇಂಥ ಅದ್ಭುತಗಳನ್ನು ಮಾಡ್ತಾ ಇದ್ದಾನೆ, ಆದ್ದರಿಂದ ನೀವು ಯೇಸು ಕ್ರಿಸ್ತನ ನಂಬ್ಕೊಳ್ರಿ ಅಂತ ಈ ರೀತಿಯಾಗಿ ಅವರೆಲ್ಲೂ ಕೂಡ ಪ್ರಕಟ ಮಾಡಿಲ್ಲ. ಆತನ ರೂಪವನ್ನು ಕೂಡ ಪರಿಚಯ ಮಾಡಿಲ್ಲ. ಆತನ ಗುಣಲಕ್ಷಣಗಳನ್ನು ಆತನ ಹೇಳಿದರೆ ಬಿಟ್ಟರೆ ಆತನು ಬಂದಂಥ ಉದ್ದೇಶಗಳೇನು, ಆತನು ಭೂಮಿ ಮೇಲೆ ಏನಕ್ಕೋಸ್ಕರ ಆತನು ಈ ಎಲ್ಲ ಕಾರ್ಯಗಳನ್ನು ಮಾಡಿದನೋ ಆ ಉದ್ದೇಶಗಳನ್ನು ಹೇಳಿದರೆ, ಪ್ರಕಟ ಮಾಡಿದರೆ ಬಿಟ್ಟರೆ ಆತನ ರೂಪದ ಬಗ್ಗೆ ಪರಿಚಯ ಮಾಡಿಲ್ಲ, ಆತನು ಮಾಡಿದಂಥ ಅದ್ಭುತಗಳ ಬಗ್ಗೆ ಪರಿಚಯ ಮಾಡಿಲ್ಲ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತ ಅಂದರೆ ಇವತ್ತು 2 ಕೊರಿಂಥ 5ನೇ ಅಧ್ಯಾಯ 16ನೇ ವಚನದಲ್ಲಿ ಯೇಸು ಕ್ರಿಸ್ತನನ್ನು ನೋಡಿದಂಥ ಪೌಲನೇ ಆತನೇನು ಹೇಳ್ತಾನೆ ಅಂದರೆ, ಶರೀರ ರೀತಿಯಲ್ಲಿ ಆತನ ಶರೀರ ಒಂದು ಕಾರ್ಯದಲ್ಲಿ ಇದ್ದಾಗಲೇ ಪೌಲನು ಕ್ರಿಸ್ತನನ್ನು ನೋಡಿದ್ದಾನೆ. ಪೌಲನು ಕ್ರಿಸ್ತನನ್ನು ನೋಡಿದಂಥ ಆ ಪೌಲನು ಹೇಳುವಂಥ ಮಾತನ್ನ 2 ಕೊರಿಂಥ 5:16 ಗಮನಿಸಿ. 2 ಕೊರಿಂಥ 5:16 ಹೀಗಿರಲಾಗಿ ಇಂದಿನಿಂದ ನಾವು ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ, ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧವಾಗಿ ತಿಳಿದಿದ್ದರೂ ಇನ್ನು ಮುಂದೆ ಆತನನ್ನು ಹಾಗೆ ತಿಳುಕೊಳ್ಳುವುದಿಲ್ಲ. ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧ ರೀತಿಯಲ್ಲಿ ತಿಳಿದಿದ್ರೂ ಕೂಡ, ಯೇಸು ಕ್ರಿಸ್ತನನ್ನು ಕೂಡ ನಾವು ಶರೀರದಲ್ಲಿ ಇದ್ದಾಗ ನೋಡಿದ್ರೂ ಕೂಡ ಇನ್ನು ಮುಂದೆ ಆ ರೀತಿಯಾಗಿ ತಿಳಿದುಕೊಳ್ಳುವುದಿಲ್ವಂತೆ. ಅಂದ್ರೆ ಆ ರೀತಿಯಾಗಿ ತಿಳ್ಕೊಳ್ಳೋದು ತಪ್ಪಂತೆ. ಏನಕ್ಕೋಸ್ಕರ ಈ ರೀತಿಯಾಗಿ ಸಾಕ್ಷಾತ್ತು ಮನುಷ್ಯನ ಅವತಾರದಲ್ಲಿದ್ದಂಥ ಕ್ರಿಸ್ತನನ್ನು ನೋಡಿದಂಥ ಪೌಲನ ಆ ರೀತಿಯಾಗಿ ಹೇಳ್ತಾ ಇದ್ದಾನೆ? ಅದು ಮನುಷ್ಯನ ಅವತಾರವಾಗಿರುವಂಥ ಕಾರಣ, ಅದು ಕ್ರಿಸ್ತನ ಒಂದು ನಿಜವಾದಂಥ ರೂಪವು ಅಲ್ಲದೇ ಇರುವಂಥ ಕಾರಣ, ಶಾಶ್ವತ ರೂಪವು ಅಲ್ಲದೇ ಇರುವಂಥ ಕಾರಣವೇ ಏನಾಗಿದೆ ಅಂತಂದ್ರೆ ಪೌಲನು ಈ ಮಾತನ್ನು ಹೇಳ್ತಾ ಇದ್ದಾನೆ. ನಾವು ನಿಜವಾಗಿ ನೋಡಿದ್ರೂ ಕೂಡ ಆ ರೀತಿಯಾಗಿ ಇನ್ನು ಮುಂದೆ ಭಾವಿಸಂಗಿಲ್ಲ ಎಂಬುದಾಗಿ. ಅಂದ್ರೆ ಪೌಲನು ಅಷ್ಟೆಲ್ಲ ಮಾಡಿದ್ರು ಕೂಡ ಆತನೇನ್ ಮಾಡಿದ್ದಾನೆ ಅಂತಂದ್ರೆ ಯೇಸು ಕ್ರಿಸ್ತನ ಒಂದು ಸಮಾಧಿ ಮರಣ ಪುನರುತ್ಥಾನಗಳನ್ನು ಆತನು ಪ್ರಕಟ ಮಾಡಿದ್ದಾನೆ. ಅಪೊಸ್ತಲರ ಸಮಾಧಿ ಮರಣ ಪುನರುತ್ಥಾನವನ್ನು ಪ್ರಕಟ ಮಾಡಿದ್ದಾರೆ.
ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಕೆ, ಇವ್ರು ಯಾರು ಕೂಡ ಆತನು ಮಾಡಿದಂಥ ಅದ್ಭುತಗಳನ್ನಾಗಿರ್ಬೋದು, ಆತನ ರೂಪವನ್ನಾಗಿರ್ಬೋದು ಯಾರು ಕೂಡ ಪರಿಚಯ ಮಾಡಿಲ್ಲ. ಆತನ ಗುಣಲಕ್ಷಣಗಳನ್ನು ಪರಿಚಯ ಮಾಡಿದ್ದಾರೆ, ಆತನು ಮಾಡಿದಂಥ ಕಾರ್ಯಗಳನ್ನು ಪರಿಚಯ ಮಾಡಿದ್ದಾರೆ. ಅಂದರೆ ಇವತ್ತು ನಾವು ಆ ಯೇಸು ಕ್ರಿಸ್ತನ, ಇದೇ ಕ್ರಿಸ್ತನ ಫೋಟೋ ಎಂಬುದಾಗಿ ನಾವು ಏನೋ ಅಂದುಕೊಂಡು ಮರುಳುಗೊಂಡು ನಾವು ಆ ಫೋಟೋವನ್ನು ಇಟ್ಟುಕೊಂಡು ನಾವು ಆರಾಧನೆ ಮಾಡುವುದಕ್ಕಿಂತ ಆತನ ಸಮಾಧಿ, ಮರಣ, ಪುನರುತ್ಥಾನಗಳನ್ನು ತಿಳಿದು ಸಾರುವಂಥದ್ರಲ್ಲಿ ಶ್ರೇಷ್ಠತೆ ಇದೆಯಾ ಅಂತ ನೋಡುವಾಗ ಶ್ರೇಷ್ಠತೆ ಇದೆ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತಂದರೆ, ಯಾಕೆ ಪೌಲನ ಆ ಮಾತನ್ನು ಹೇಳ್ತಾನೆ ಅಂತಂದ್ರೆ, ಆತನ ಹೋಲಿಕೆಗೂ ನಮಗೂ ಸಂಬಂಧ ಇಲ್ಲ, ಆತನು ಧರಿಸಿಕೊಂಡಿರುವಂಥ ರೂಪಕ್ಕೂ ನಮಗೂ ಸಂಬಂಧ ಇಲ್ಲ. ಒಂದು ವೇಳೆ ನಮಗೇನೋ ಸಂಬಂಧ ಇತ್ತು, ಅದು ನಮಗೆ ಬೇಕಾಗಿತ್ತು ಅಂದ್ಕೊಳ್ಳಿ, ದೇವರು ಆತನ ಫೋಟೋವನ್ನು ಹಿಡಿದು ಇಲ್ಲಿ ಬೈಬಲಲ್ಲಿ ಇರುವಂಥ ರೀತಿಯಲ್ಲಿ ಏರ್ಪಾಟನ್ನು ಮಾಡ್ತಾ ಇದ್ರು. ಇದೇ ಕ್ರಿಸ್ತನ ರೂಪ ಎಂಬುದಾಗಿ ನಿಜವಾದಂಥ ರೂಪವನ್ನು ಬೈಬಲಲ್ಲಿ ಚಿತ್ರ ಬರುವಂಥ ರೀತಿಯಲ್ಲಿ ದೇವರು ಬೇಕಾದ್ರೆ ಏರ್ಪಾಟನ್ನು ಮಾಡಿ ನಡೆಸ್ತಾ ಇದ್ರು. ಆದರೆ ದೇವರವೆಲ್ಲವುಗಳನ್ನು ಕೂಡ ಮರೆ ಮಾಡಿದಾನೆ ಅಂತಂದರೆ ಅವು ಯಾವು ಕೂಡ ಮನುಷ್ಯನಿಗೆ ಅಗತ್ಯತೆ ಎನ್ನುವಂಥದ್ದಿಲ್ಲ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತಂದರೆ ಯೇಸು ಕ್ರಿಸ್ತನ ಗುಣಲಕ್ಷಣಗಳನ್ನು ನೋಡಿ ಯೇಸು ಕ್ರಿಸ್ತನನ್ನು ನಾವು ತಿಳ್ಕೊಬೋದು. ಆತನ ಪ್ರೀತಿ, ಕರುಣೆ, ದಯೆಗಳು ಏನಿದ್ವು ಹಂಗೆ ಯೇಸು ಕ್ರಿಸ್ತನ ಆತನು ಏನು ಹೇಳ್ತಾನೆ, ನನ್ನನ್ನು ನೋಡಿದಂಥವನು ತಂದೆಯನ್ನು ನೋಡಿದ್ದಾನೆ ಎಂಬುದಾಗಿ ಆತನು ಮಾತನಾಡ್ತಾನೆ. ಅಂದರೆ ತಂದೆಯ ರೂಪ ಇವನ ರೂಪ ಒಂದೇ ರೀತಿಯಾಗಿದೆ ಅಂತನ ಅಲ್ಲ. ತಂದೆಯಲ್ಲಿರುವಂಥ ಗುಣಲಕ್ಷಣಗಳು ಯೇಸು ಕ್ರಿಸ್ತನಲ್ಲೂ ಕೂಡ ಇದೆ. ತಂದೆಯಲ್ಲಿರುವಂಥ ಪ್ರೀತಿ ಯೇಸು ಕ್ರಿಸ್ತನಲ್ಲೂ ಕೂಡ ಇದೆ. ತಂದೆಯಲ್ಲಿರುವಂಥ ದಯೆ ಯೇಸು ಕ್ರಿಸ್ತನಲ್ಲೂ ಕೂಡ ಇದೆ. ತಂದೆಯಲ್ಲಿರುವಂಥ ರೌದ್ರ ಯೇಸು ಕ್ರಿಸ್ತನಲ್ಲೂ ಕೂಡ ಇದೆ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಯೇಸು ಕ್ರಿಸ್ತನಲ್ಲಿ ಪ್ರೀತಿ ಮಾತ್ರವೇ ಇದೆ, ರೌದ್ರ ಇಲ್ಲ ಅಂದ್ಕೊಳಕ್ ಹೋಗ್ಬೇಡಿ. ಆತನ ಶಿಕ್ಷೆ ಕೊಡುವುದಕ್ಕೂ ಕೂಡ ಬರಲಿಕ್ಕಿದ್ದಾನೆ, ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಆತನ ರೂಪ ನಮಗೆ ಬೇಕಾಗಿಲ್ಲ. ಆತನ ಒಂದು ಜನ್ಮ ಪರಮಾರ್ಥವನ್ನು ತಿಳಿದು ಆತನು ಭೂಲೋಕಕ್ಕೆ ಬರುವುದಕ್ಕೆ ಕಾರಣ ಏನು, ಆತನು ಯಾರು, ಏನಕ್ಕೋಸ್ಕರ ಭೂಲೋಕಕ್ಕೆ ಬಂದ, ಏನು ಮಾಡಿದಾನೆ ಭೂಲೋಕದಲ್ಲಿ ಬಂದು, ಆತನು ಸತ್ತಿದ್ದ ಏನಕ್ಕೋಸ್ಕರ, ಆತನು ಊಣಲ್ಪಟ್ಟಿದ್ದೇನಕ್ಕೋಸ್ಕರ, ಮೃತ್ಯುಂಜಯನಾಗಿ ಎದ್ದು ಬಂದಿದ್ದೇನಕ್ಕೋಸ್ಕರ, ಈ ಒಂದು ಕಾರ್ಯವನ್ನು ತಿಳಿದು ಇದನ್ನೇ ಪ್ರಕಟ ಮಾಡಬೇಕು. ಬಿಟ್ರೆ ಯೇಸು ಕ್ರಿಸ್ತನ ಫೋಟೋವನ್ನು ಹಾಕಿಕೊಳ್ಳುವಂಥದ್ರಲ್ಲಿ ಯಾವ ಒಂದು ಅರ್ಥ ಇಲ್ಲ. ಯಾಕೆಂದ್ರೆ ಆತನ ನಿಜವಾದಂಥ ರೂಪವು ಯಾರಿಗೂ ಕೂಡ ಗೊತ್ತಿಲ್ಲ ಈ ಒಂದು ಭೂ ಪ್ರಪಂಚದಲ್ಲಿ. ಒಂದು ವೇಳೆ ಗೊತ್ತಿತ್ತು ಅಂದ್ಕೊಳ್ಳಿ, ಇದೇ ನಿಜವಾದಂಥ ರೂಪ ಅಂತ ಹೇಳಿ ಒಂದು ವೇಳೆ ಯಾರಾದರೂ ವಾದ ಮಾಡುವಂಥವ್ರು ಇದ್ದರೆ ಅದು ಮನುಷ್ಯನ ಅವತಾರ ಆಗಿರುವಂಥ ಕಾರಣ, ದೇವರು ವಿಗ್ರಹಾರಾಧನೆ ಮಾಡಬಾರ್ದು ಎಂಬುದಾಗಿ ಆತನ ಆಜ್ಞೆ ಕೊಟ್ಟಿರುವಂಥ ಕಾರಣ, ಅದು ಕ್ರಿಸ್ತನ ರೂಪವೇ, ಇದೇ ನಿಜವಾದಂಥ ರೂಪವೇ ಅಂತ ಅಂದ್ಕೊಂಡಿದ್ರು ಅದನ್ನು ಪೂಜಿಸುವಂತೆ ಇಲ್ಲ. ಸ್ಪಷ್ಟವಾಗಿ ಇದನ್ನು ತಿಳಿದುಕೊಳ್ಳಿ. ಎಲ್ಲರಿಗೂ ವಂದನೆಗಳು.